ಭಾರತದಲ್ಲಿ 1 ಕೋಟಿ ಸಂಭಾವನೆ ಪಡೆದ ಮೊದಲ ಹೀರೋ ಯಾರು ಗೊತ್ತಾ? ರಜನಿಕಾಂತ್, ಚಿರಂಜೀವಿ ಇವರ್ಯಾರೂ ಅಲ್ವೇ ಅಲ್ಲ. ಸಯಾರ ಬಿಡುಗಡೆ ಆದ ಆರಂಭದಿಂದಲೇ ಸದ್ದು ಮಾಡ್ತಾ ಇದ್ಯಾ?
Krish, I love you. Krish, I love you.
ಕಳೆದ ಕೆಲವು ವರ್ಷಗಳಲ್ಲಿ ಚಲನಚಿತ್ರಗಳ ಬಜೆಟ್ ಮತ್ತು ನಾಯಕರ ಸಂಭಾವನೆ ತೀವ್ರವಾಗಿ ಹೆಚ್ಚಾಗಿದೆ. ಈಗ ಕೆಲವು ಸ್ಟಾರ್ ನಾಯಕರು ಚಲನಚಿತ್ರ ವ್ಯವಹಾರದಲ್ಲಿ ಲಾಭ ಗಳಿಸಿದ್ದಾರೆ. ಇತರರು ಪ್ರತಿ ಚಿತ್ರಕ್ಕೂ 100 ಕೋಟಿಗಿಂತ ಹೆಚ್ಚು ಸಂಭಾವನೆ ಪಡೆಯುತ್ತಿದ್ದಾರೆ. ಕಳೆದ ವರ್ಷ ಶಾರುಖ್ ಖಾನ್ ಪಠಾನ್ ಮತ್ತು ಜವಾನ್ ಚಿತ್ರಗಳಲ್ಲಿ 100 ಕೋಟಿ ಪಡೆದಿದ್ರು. ಪ್ರಭಾಸ್, ಅಲ್ಲು ಅರ್ಜುನ್, ಮಹೇಶ್ ಬಾಬು, ರಾಮ್ ಚರಣ್ ಮತ್ತು ಜೂನಿಯರ್ ಎನ್ಟಿಆರ್ ಅವರು ಕೂಡ ಭಾರಿ ಸಂಭಾವನೆ ಪಡೆಯುತ್ತಿದ್ದಾರೆ. ಆದರೆ ಭಾರತದಲ್ಲಿ 1 ಕೋಟಿ ಸಂಭಾವನೆ ಪಡೆದ ಮೊದಲ ನಾಯಕ ಯಾರು ಎಂದು ನಿಮಗೆ ತಿಳಿದಿದೆಯೇ? ಆ ದಾಖಲೆ ಯಾರ ಹೆಸರಲ್ಲಿ ಇದೆ ಗೊತ್ತಾ? ಮಹಾಭಾರತದ ಕಥಾವಸ್ತುವನ್ನು ಆಧರಿಸಿದ ಬಾಲಿವುಡ್ ಚಿತ್ರ ಆಜ್ ಕಾ ಅರ್ಜುನ್ 1990ರಲ್ಲಿ ಬಿಡುಗಡೆಯಾಯಿತು. ವ್ಯಾಸರ ಮೂಲ ಕತೆಗಿಂತ ಭಿನ್ನವಾಗಿ ಕಥಾಹಂದರವನ್ನು ಭೀಮಾರ್ಜುನ ದೃಷ್ಟಿಕೋನದಿಂದ ಬದಲಾಯಿಸಲಾಯಿತು. ಇದನ್ನು ಕೆಸಿ ಬಕೋಡಿಯಾ ನಿರ್ದೇಶಿಸಿ ನಿರ್ಮಿಸಿದ್ರು. ಈ ಚಿತ್ರವು ಗಲ್ಲಾಪೆಟ್ಟಿಗೆಯಲ್ಲಿ ದೊಡ್ಡ ಹಿಟ್ ಆಯಿತು. ಇದು ದಾಖಲೆಯ ಆರಂಭಗಳನ್ನು ಕಂಡಿತು. ಜಯಪ್ರದಾ ಇದರಲ್ಲಿ ನಾಯಕಿಯಾಗಿ ನಟಿಸಿದ್ರು. ಅಮಿತಾಬ್ ಬಚ್ಚನ್ ಈ ಚಿತ್ರಕ್ಕೆ 1 ಕೋಟಿ ಸಂಭಾವನೆ ಪಡೆದರು. ಹೀಗಾಗಿ ಬಿಗ್ ಬಿ ಚಿತ್ರವೊಂದಕ್ಕೆ 1 ಕೋಟಿ ಸಂಭಾವನೆ ಪಡೆದ ಮೊದಲ ಬಾಲಿವುಡ್ ನಾಯಕ ಎಂಬ ದಾಖಲೆಯನ್ನು ಸೃಷ್ಟಿಸಿದ್ರು. ನಿರ್ದೇಶಕ ಕೆಸಿ ಬಕೋಡಿಯಾ ಅವರ ಮೊದಲ ಚಿತ್ರ ಇದು. ಅವರು ಈ ಹಿಂದೆ ನಿರ್ಮಾಪಕರಾಗಿ ಕೆಲವು ಚಿತ್ರಗಳನ್ನು ಮಾಡಿದ್ರು. ಅಮಿತಾಬ್ ಬಚ್ಚನ್ ತಮ್ಮ ಮೊದಲ ಚಿತ್ರವನ್ನು ಸರಿಯಾಗಿ ಮಾಡಲು ಸಾಧ್ಯವೇ ಎಂದು ಯೋಚಿಸಿದ್ರು. ಅವರ ಮ್ಯಾನೇಜರ್ ಇದನ್ನು ಬಕೋಡಿಯಾ ಅವರಿಗೆ ಇನ್ನೊಂದು ರೀತಿಯಲ್ಲಿ ತಿಳಿಸಿದ್ರು. ಈ ಪ್ರಾಜೆಕ್ಟ್ ಮಾಡಲು 80 ಕೋಟಿ ಸಂಭಾವನೆ ನೀಡಬೇಕೆಂದು ನಿರ್ಮಾಪಕ ನಿರ್ದೇಶಕ ಬಕೋಡಿಯಾಗೆ ಹೇಳಿದಾಗ ಅವರು 80 ಲಕ್ಷ ಅಲ್ಲ, 1 ಕೋಟಿ ನೀಡಿದ್ರು. ನಾನು ಅಷ್ಟು ಸಂಭಾವನೆ ಕೇಳಿದ್ರೆ ನಾನು ಆ ಸಿನಿಮಾ ಮಾಡೋದಿಲ್ಲ ಎಂದು ಅವರು ಭಾವಿಸುತ್ತಾರೆ. ಆದರೆ ನಾನು ಅಮಿತಾಬ್ ಬಚ್ಚನ್ಗಾಗಿ 1 ಕೋಟಿ ನೀಡಲು ಸಿದ್ಧನಾಗಿದ್ದೆ. ಆ ಸಮಯದಲ್ಲಿ ಒಬ್ಬ ನಾಯಕನಿಗೆ 1 ಕೋಟಿ ಅಪರೂಪದಾಗಿತ್ತು ಎಂದು ಬಕೋಡಿಯಾ ಸಂದರ್ಶನವೊಂದರಲ್ಲಿ ಹೇಳಿದ್ರು. ಇದೀಗ ಬಾಲಿವುಡ್ನಲ್ಲಿ ಸಖತ್ ಸುದ್ದಿ ಮಾಡ್ತಿರೋದು ಅಂದ್ರೆ ಸಯಾರ ಸಿನಿಮಾ. ಸಿನಿಮಾ ಬಿಡುಗಡೆಯಾಗಿ ಆರಂಭ ದಿನದಿಂದಲೇ ಸದ್ದು ಮಾಡ್ತಿರೋ ಸಯಾರ ಭರ್ಜರಿಯಾಗಿ ಪ್ರದರ್ಶನ ಕಾಣ್ತಿದೆ. ಇನ್ನು ಬಿಡುಗಡೆ ಕಾಣಬೇಕಿದ್ದ ಸಾಕಷ್ಟು ಚಿತ್ರಗಳು ತಮ್ಮ ಬಿಡುಗಡೆ ದಿನಾಂಕಗಳನ್ನು ಮುಂದೂಡಿದ್ದು, ಸಯ್ಯಾರ ಅಬ್ಬರದ ಮುಂದೆ ತಾವು ಸ್ಪರ್ಧಿಸೋದು ತರವಲ್ಲ ಎಂದು ಬದಿಗೆ ಸೇರಿದ್ದಾರೆ. ಒಟ್ನಲ್ಲಿ ಸ್ಪರ್ಧೆಯೇ ಇಲ್ಲದ ಸಯ್ಯಾರ ಏಕಾಂಗಿಯಾಗಿ ಸದ್ದು ಮಾಡ್ತಿದೆ. ಕಾಶ್ಮೀರಿ ಕಲಾವಿದ ಫಹೀಮ್ ಅಬ್ದುಲ್ಲಾ. ಯಾವುದೇ ಒಂದು ಸಿನಿಮಾ ತನ್ನ ಕಥೆಯಿಂದ 50% ಓಡಿದರೆ ಇನ್ನುಳಿದ ಅಂಶಗಳು ಸಂಗೀತ, ಪಾತ್ರವರ್ಗ, ಚಿತ್ರೀಕರಣ ಸ್ಥಳಗಳು ಇದರಿಂದ ಕೂಡ ಖ್ಯಾತಿ ಪಡೆದುಕೊಳ್ತದೆ. ಸಯ್ಯಾರ ವಿಷಯದಲ್ಲಿ ಕಥೆಯ ಜೊತೆಗೆ ಅದರ ಮನಮುಟ್ಟುವ ಹಾಡುಗಳು ಕೂಡ ಪ್ರೇಕ್ಷಕರನ್ನ ಬೇರೆಯದೇ ಲೋಕಕ್ಕೆ ಕರೆದೊಯ್ಯುವಂತಿದೆ. ಅಬ್ದುಲ್ಲಾ ಮುಂದಿನ ದಿನಗಳಲ್ಲಿ ಖ್ಯಾತ ಗಾಯಕರಾಗ್ತಾರೆ ಎಂಬುದರಲ್ಲಿ ಡೌಟೇ ಇಲ್ಲ. ಹಾಗಾದ್ರೆ ಮುಂದಿನ ದಿನಗಳಲ್ಲಿ ಯಾವ ಸಿನಿಮಾ ಸದ್ದು ಮಾಡುತ್ತೆ ಅಂತ ಕಾದು ನೋಡಬೇಕಾಗಿದೆ.